ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಶೃಂಗೇರಿ ಶ್ರೀ ಶಂಕರ ಮಠದಲ್ಲಿ ಶ್ರೀ ಶಾರದಾ ಶರನ್ನವರಾತ್ರಿ ಮಹೋತ್ಸವ. ಮಾಲೂರು ಟಿವಿ ರಾಜಗೋಪಾಲಾಚಾರಿ ನಂಜುಂಡಗೌಡ ರವರ ಕಲಾ ತಂಡದಿಂದ ವಿಶೇಷ ಭಕ್ತಿಗೀತೆಗಳ ಜನಮೆಚ್ಚಿದ ಗಾಯನಗೋಷ್ಠಿ. ಕೋಲಾರ ಶೃಂಗೇರಿ ಶ್ರೀ ಶಂಕರ ಮಠದಲ್ಲಿ ಶ್ರೀ ಶಂಕರ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಶಾರದಾ ಶರನ್ನವರಾತ್ರಿ ಮಹೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಮಾಲೂರು ತಾಲೂಕು ಟಿವಿ ರಾಜಗೋಪಾಲಾಚಾರಿ ಮತ್ತು ನಂಜುಂಡಗೌಡರ ನೇತೃತ್ವದ ತಂಡದಿಂದ ವಿಶೇಷ ಭಕ್ತಿಗೀತೆಗಳ ಗಾಯನ ಗೋಷ್ಠಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ ರಾಮಕೃಷ್ಣ, ಆಬಿ ರಮೇಶ್, ಮುರಳಿ ಸುಂದರ್, ಉದಯ್ ಕುಮಾರ್, ರಾಘವೇಂದ್ರ, ವರುಣ್, ಶ್ರೀವತ್ಸ, ಶ್ರೀಕಂಠನ್ ಮುಂತಾದ ಅನೇಕ ಪ್ರಮುಖರು ಹಾಜರಿದ್ದರು. Kittandur Venkatram, Punch TV news, Kolar.
ಪರಮಪೂಜ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಅವರ ಶಿಷ್ಯರಾಗಿರುವಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಆಶೀರ್ವಾದ ಮಾರ್ಗದರ್ಶನದೊಂದಿಗೆ ಇವತ್ತಿನಿಂದ ಇನ್ನು 10 ದಿನಗಳ ಕಾಲ ನಮ್ಮ ಕೋಲಾರ ಶೃಂಗೇರಿ ಶಂಕರ ಮಠದಲ್ಲಿ ಅತ್ಯಂತ ವಿಜೃಂಭಣೆಯಿಂದ, ಸಡಗರದಿಂದ, ಶ್ರದ್ಧೆ ಭಕ್ತಿಗಳಿಂದ ಅಮ್ಮನವರ ಶ್ರೀ ಶಾರದಾ ಶರನ್ನವರಾತ್ರಿ ಮಹೋತ್ಸವ ನಡೆಯಲಿದೆ.
ಪ್ರತಿದಿನ ಬೆಳಗ್ಗೆ 10ರಿಂದ 12 ಗಂಟೆವರೆಗೆ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿ ವಿವಿಧ ದೇವತಾ ಹೋಮಗಳನ್ನು ಮಠದಲ್ಲಿ ಆಯೋಜನೆ ಮಾಡಿರುತ್ತೇವೆ. ಪ್ರತಿದಿನ ಸಾಯಂಕಾಲ 5:30ರಿಂದ ನಮ್ಮ ಶ್ರೀ ಶಾರದಾ ಶಂಕರ ಭಕ್ತ ಮಂಡಳಿಯ ಮಾತೆಯರಿಂದ ಸ್ತೋತ್ರ ಪಾರಾಯಣ ನಡೆಯುತ್ತೆ. 6:30ರಿಂದ 8:30ವರೆಗೆ ಈ 10 ದಿನಗಳ ಕಾಲ ರಾಜ್ಯ ರಾಷ್ಟ್ರಮಟ್ಟದ ಕಲಾವಿದರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಮತ್ತು 11ನೇ ದಿನ ಏಕಾದಶಿಯ ದಿನ 3ನೇ ತಾರೀಕು ಅಕ್ಟೋಬರ್ 3ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ಈ ಶ್ರೀ ಭಾರತೀ ತೀರ್ಥ ಯಾಗಶಾಲೆಯಲ್ಲಿ ಈ ಕಾರ್ಯಕ್ರಮದ ಸಂಪನ್ನತೆಗಾಗಿ ಚಂಡಿಕಾ ಯಾಗವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಮತ್ತು ಜಗನ್ಮಾತೆಯ ಜಗದ್ಗುರುಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ಕೋರ್ಕೋತೇವೆ.
ಸಮಯ 11.
ಪ್ರತಿದಿನ ಶ್ರೀಮಠದ ಅಮ್ಮನವರಿಗೆ ಸಾಯಂಕಾಲ ವಿಶೇಷ ಪೂಜೆ ಮತ್ತು ಅಲಂಕಾರಗಳನ್ನು ಹಮ್ಮಿಕೊಳ್ಳಲಾಗಿದೆ. 22ನೇ ತಾರೀಕು ಹರಿದ್ರ ಅಲಂಕಾರ, ಅರ್ಚನದಲ್ಲಿ ಅಮ್ಮನವ್ರಿಗೆ ಅಲಂಕಾರ ಮಾಡ್ತೀವಿ. 23ನೇ ತಾರೀಕು ಕುಂಕುಮದಲ್ಲಿ ಅಲಂಕಾರ ಮಾಡ್ತೀವಿ. 24ನೇ ತಾರೀಕು ಸಿಂಧೂರದಲ್ಲಿ ಅಲಂಕಾರ, 25ನೇ ತಾರೀಕು ಭಸ್ಮಾಲಂಕಾರ, 26ನೇ ತಾರೀಕು ದಾಳಿಂಬೆ ಬೀಜಗಳಿಂದ ಅಲಂಕಾರ, 27ನೇ ತಾರೀಕು ಕೊಬ್ಬರಿ ಅಮ್ಮನವರ ಪ್ರೀತ್ಯರ್ಥವಾಗಿ ದ್ವಂದ್ವ ವೀಣಾ ವಾದನ ಕಾರ್ಯಕ್ರಮ ಏರ್ಪಾಟಾಗಿರುತ್ತೆ. 30ನೇ ತಾರೀಕು ದುರ್ಗಾಷ್ಟಮಿಯ ನಿಮಿತ್ತ ದುರ್ಗಾಲಂಕಾರ, 1ನೇ ತಾರೀಕು ಶಾಖಾಲಂಕಾರ ಅಂದರೆ ತರಕಾರಿಗಳಿಂದ ಅಮ್ಮನವರಿಗೆ ಅಲಂಕಾರ ಮಾಡ್ತೀವಿ. 2ನೇ ತಾರೀಕು ನಾಣ್ಯಗಳ ಅಲಂಕಾರ ಮತ್ತು 3ನೇ ತಾರೀಕು ವಿಶೇಷವಾದಂತಹ ಹೂವಿನ ಅಲಂಕಾರವನ್ನು ಮಠದಲ್ಲಿ ಹಮ್ಮಿಕೊಂಡಿರ್ತೀವಿ. ಎಲ್ಲ ದಿನಗಳಲ್ಲೂ ಸಾಯಂಕಾಲ ಅತ್ಯಂತ ವಿಜೃಂಭಣೆಯಿಂದ ಭಕ್ತಾದಿಗಳು ಬಂದು ಈ ಒಂದು ಅಲಂಕಾರಗಳನ್ನು ವೀಕ್ಷಿಸಬೇಕು ಅಂತ ವಿನಂತಿಸ್ತೇವೆ. ಮತ್ತು ವಿಶೇಷವಾಗಿ ವಿಜಯದಶಮಿಯ ಪರ್ವಕಾಲದಲ್ಲಿ ಬೆಳಗ್ಗೆ ನಮ್ಮ ಮಠದಲ್ಲಿ ಬನ್ನಿ ಮರದ ಪೂಜೆ ಮತ್ತು ಶ್ರೀರಾಮ ಪಟ್ಟಾಭಿಷೇಕ ಸರ್ಗದ ಪಾರಾಯಣ ಹಮ್ಮಿಕೊಂಡಿರ್ತೇವೆ. ರಾಮನಿಗೆ ಪಟ್ಟಾಭಿಷೇಕವಾಗಿದ್ದು ವಿಜಯದಶಮಿ ಅಂತ ಪ್ರತೀತಿ. ಆ ನಂಬಿಕೆಯಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಪಟ್ಟಾಭಿಷೇಕ ಸರ್ಗದ ಪಾರಾಯಣ ಕೂಡ ನಡೆಯುತ್ತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಭಾಗವಹಿಸಬೇಕು ಅಂತ ವಿನಂತಿ.
ಭಜನೆ ಕಾರ್ಯಕ್ರಮ.